ಮುಸ್ಲಿಮ್ಸ್ ಮೈನಾರಿಟಿ ಸಪೋರ್ಟ್ ಮಾಡಿದ್ದು ಜೆಡಿಎಸ್ಗೆನೆ. ರೀಸನ್ ಏನಂದ್ರೆ, ಇವರು ಅಲೈಡ್ ಇರ್ಲಿಲ್ಲ ಯಾರಿಗೂ, ಸಿಂಗಲ್ ಆಗಿ ಚುನಾವಣೆ ನಿಂತ್ಕೊಂಡಿದ್ರು. ಇವಾಗ ಬಿಜೆಪಿಗೆ ಅಲೈಡ್ ಆದ್ರು ಅಲ್ಲ, ಅದಕ್ಕೆ ಮೈನಾರಿಟೀಸ್ ಬಿಜೆಪಿಗೆ ಒಪ್ಪಲ್ಲ. ಆ ಪಾಲಿಸಿ ಅಂದ್ರೆ ಇದ್ ಮಾಡ್ಕೊಳ್ಳಲ್ಲ. ಹಾ, that is the big reason, that's why JDS has lost here.
ಹೋಗ್ಲಿ, ಜಮೀರ್ ಅವ್ರ ಹೇಳಿಕೆ
ಏನು ಆಗಿಲ್ಲ, ಏನು ಆಗಿಲ್ಲ. ಅವರು ಹೇಳಿದ್ರಲ್ಲ, ಆಮೇಲೆ ನೆಕ್ಸ್ಟ್ ರಿಪ್ಲೈ ಮಾಡಿದ್ರಲ್ಲ, ಪಂಚರು ಮುಸ್ಲಿಮ್ಸ್, ಇವಾಗ ಪಂಚರ್ ಹಾಕಿದೀವಲ್ಲ ನಾವೆಲ್ಲ.
ನೆನಪಿಸ್ಕೊಳ್ಳೋದು.
ಹಾ, ಹಾಕಿದೀವಲ್ಲ. ಬರೀ ಮುಸ್ಲಿಮ್ಸ್ ಅಂತ ಅಲ್ಲ, ಎಲ್ಲ ಇಡೀ ಮೈನಾರಿಟೀಸ್, SC, ST, Christians ಎಲ್ಲ ಎಲ್ಲ ಹಾಕಿರೋದು ಕಾಂಗ್ರೆಸ್ಗೆನೆ. ಈವನ್ ಇವ್ರು ಹೇಳ್ತಾ ಇದ್ರಲ್ಲ ಒಕ್ಲಿಗಾಸ್ ಅಂತ, ಒಕ್ಲಿಗಾಸ್ ಎಲ್ಲ ಹಾಕಿರೋದು ಕಾಂಗ್ರೆಸ್ಗೆ.
ಇವರು ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಹಾಗೆ ಆಧುನಿಕ ಭಗೀರಥ ಅಂತಾರೆ, ಅವ್ರ ಕೆಲಸಗಳು ಕೆಲಸ ಮಾಡಿ.
ಸರ್, ಅವ್ರು ಡೆವಲಪ್ ಮಾಡೋರೆ ಅಂತಾನೆ ಇವಾಗ ಚುನಾವಣೆಯಲ್ಲಿ ಗೆದ್ದಿರೋದು. ಇವ್ರು ಏನು 5 ವರ್ಷಕ್ಕೆ ಒಂದ್ಸತಿ ಬರ್ತಾರೆ ಅಷ್ಟೇನೆ.
ನಿಮ್ಮ ಹೆಸರು ಸರ್?
ಮೊಯಿನುದ್ದೀನ್ ಅಂತ.